ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ಮುಂಚೆ ನನ್ನ ವಿಡಿಯೋ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಕಷ್ಟ.
ಅವರು ಉಪವಾಸ ಇರೋಕ್ಕಾಗೋದಿಲ್ಲ, ಅವ್ರಿಗೆ ಕೊಟ್ಟು ನಾಷ್ಟ ಕೊಟ್ಬಿಡ್ತೀನಿ. ಕೆಲಸ ಮತ್ತು ಪೇಂಟ್ ಕೆಲಸ ಮಾಡೋದು, ಏಣಿ ಮೇಲೆ ನಿಂತ್ಕೊಂಡು ತಲೆಗೆಲೆ ಸುತ್ತುತ್ತೆ ಅಂತ ಅವರು ಉಪವಾಸ ಇರಲ್ಲ, ನಾನು ಇರ್ತೀನಿ ಉಪವಾಸ.
ಹಾಯ್.
ಒಡೆ ಬಾಯ್ ಗರಿ.
ನೋಡಿ, ಇದು ಚಿತ್ರಾನ್ನ ಅಲ್ಲ, ಇದು ಮಸಾಲೆ ಗೊಜ್ಜು. ತಾಳಪ್ಪಿ ಮೇವು.
ಮೊಬೈಲ್ ಅಲ್ಲ ಅನ್ನಕೈತಲ್ಲ.
ಅಲ್ಲ ಅಪ್ಪಿ, ಈ ಕಡೆ ಚೂಡು.
ಹ್ಞೂ.
హాయ్ చెప్పు.
ಹಾಯ್.
ఏమి ఇంకో రెండు మాటలు చెప్పు.
ನನ್ನ ಟೈಮ್ ಆಗೈತೆ.
ಗಾರ್ಮೆಂಟ್ಸ್ ಎಡೆ ಸರಿಗೆ ಮಾತ್ರ ಮಾಡಿದ್ದೆ, ಆಮೇಲೆ ಒಬ್ಬಟ್ಟು ಮಾಡಿದ್ದೆ. ಹಂಗಾಗಿ ಈಗ ಇದು ನಮ್ಮ ಕಡೆ ತಮಟ ಮಾಡ್ತಾಯಿದ್ದೀನಿ. ನೋಡಿ ನೀವು ಯಾವ ಥರ ಮಾಡ್ತೀರಂತ. ಸ್ವಲ್ಪ ಉದ್ದ ಬೆಳಿಬೇಕು, ನಂತರ ಕುಳ್ಳಕ್ಕಿರಬಾರ್ದು. ಏನಾರ ತಗೋಬೇಕಂದ್ರೆ ಚೇರ್ ಮೇಲೆ ಚೇರು, ಚೇರ್ ಮೇಲೆ ಚೇರು, ಚೇರ್ ಮೇಲೆ ಚೇರು ಅಂತ ಹಾಕೊಂಡು ತಗೋಬೇಕು ನಾನು. ಅಯ್ಯೋ ಎಡ್ಕಲ್ವಲ್ಲ, ಸರಿ ಗೈಸ್, ಸಿಗಲ್ಲ ಅದು. ಆಮೇಲೆ ನಾನೊಂದು ಮಾಡಕ್ ಹೋಗಿ ಅದೊಂದಾಗಿ ಅಮಾವಾಸ್ಯೆ ಬೇರೆ. Sorry guys, sorry friends, sorry guys, ತಂಬಿಟ್ಟು ಮಾಡೋದು ಹೇಳ್ಕೊಡಕ್ಕಾಗಲಿಲ್ಲ, ಬೇಗ ಪಾಕ ಬಂದ್ಬಿಡ್ತು.
ಹ್ಞೂ.
ಒಬ್ಳೆ ಬೇರೆ ನಮ್ಮನೇಲಿ ಬಾ ಅಂದ್ರೆ ನನ್ನ ಕೈ ಆಗಲ್ಲ, ನನ್ನ ಕೈ ಆಗಲ್ಲ, ಎಂತೆಂಥದ್ದು ಮಾಡ್ತಾರೆ, ನನ್ನ ಕೈ ಆಗಲ್ಲ, ನನ್ನ ಕೈ ಆಗಲ್ಲ ಅಂತ ನಾಟ್ಕಾಡ್ತಾರೆ. ಇನ್ನೂ ಇಷ್ಟು ಕಡಲೆ ಪುಡಿ ಉಳ್ದೈತೆ, ಇದನ್ನ ಸ್ವಲ್ಪ ಪಾಕನೂ ಉಳ್ದೈತಲ್ಲ, ಚಿಕ್ಕಿ ಮಾಡ್ತೀನಿ. ಈ ಥರ ಪಾಕ ಅದ್ರ ಜೊತೆಗೆ ಅದಕ್ಕೆ ಕಡಲೆ ಒಂದೇ ಅಲ್ಲ, ಕಡಲೆ ಬೀಜ ಒಂದೇ ಅಲ್ಲ ಹಾಕಿರೋದು, ಕಡಲೆ ಪುಡಿ, ಕೊಬ್ಬರಿ, ಅಕ್ಕಿ ಹಿಟ್ಟು ಒಂದು ಹಾಕಿಲ್ಲ ಅಷ್ಟೇ, ಮಿಕ್ಕಿದೆಲ್ಲ ಹಾಕಿ ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಹಿಂಗೆ ಹಿಡ್ಕೊಬಿಡ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತೈತೆ, ನ್ಯಾಚುರಲ್. ಇದಕ್ಕೇನು ಕಲರ್ ಹಾಕಿಲ್ಲ ನೋಡಿ. ಚಿಕ್ಕಿ ಕೆಲವು ಕಲರ್ ಇರ್ತೈತಲ್ಲ, ಟೈಮ್ 1:45 ಆಯಿತು.
ಗಾರ್ಮೆಂಟ್ಸಲ್ಲಿ ತುಂಬ ಕಷ್ಟನಪ್ಪ, ಅದು ಪೀಸ್ ವರ್ಕಲ್ಲಂತೂ ತುಂಬ ಕಷ್ಟ. ನಮ್ಮಂಥ ಲೇಡೀಸೇ ಇರೋರಾದರೆ ಏನೂ ಪರವಾಗಿಲ್ಲ. ಈ ಹಿಂದಿ ಬಂದು ಸೇರ್ಕೊಂಬಿಡ್ತಾವೆ. ಹಿಂದಿಯು ಬಂದಿದೆ ನಮ್ಮ ಫ್ಯಾಕ್ಟ್ರಿ, ಬರೀ ಅವೇ ಇರೋದು. ಅವು ಮಾತಾಡಿದ್ದು ನಮ್ಗೆ ಅರ್ಥ ಆಗಲ್ಲ, ನಾವು ಮಾತಾಡಿದ್ದು ಅವ್ರಿಗೆ ಅರ್ಥ ಆಗಲ್ಲ. ಸುಮ್ಮನೆ ಕೂತ್ಕೊಂಡು ಹೊಲಿತವೆ. ನಾವು ಹೊಲಿಯೋದು ನೋಡಿ ನಾವು ಹೊಲಿಬೇಕು. ನಮ್ಮ ಹತ್ರ ಪೆಂಡಿಂಗ್ ಇತ್ತು ಅಂದರೆ ಆ ಮಾಸ್ಟರ್ನು ಹಿಂದಿಯನೇ, ಸೂಪರ್ವೈಸರು. ಯಾಕೆ ಅಕ್ಕ ನಿಮ್ಮ ಹತ್ರ ಇಷ್ಟೊಂದು ಇಟ್ಕೊಂಡಿದ್ದೀರಾ, ಮಾಡಿ ಮಾಡಿ ಹೊಲ್ದಿ ಹೊಲ್ದಿ ಹಾಕಿ ಅಂತ ಬರ್ತಾನೆ ಅವನು. ಎಂದಿ ನರಕದಿಂದ ಬರ್ತೀನೋ ಈಚೆ ನನಗೆ ಗೊತ್ತಿಲ್ಲ. ನನ್ನ ಮಕ್ಳಿಗೊಂದು ಓದ್ ಮುಗಿದ್ಬಿಟ್ರೆ ಕೈ ಮುಗಿದ್ಬಿಡ್ತೀನಿ ಗಾರ್ಮೆಂಟ್ಸ್ಗೆ ಹೋಗಿ. ಅದು ಗಾರ್ಮೆಂಟ್ಸ್ ಅವ್ರಿಗಂತೂ ಬೇಡವೇ ಬೇಡ. ಏನೋ ಇಂಜಿನಿಯರ್ ಸಾಫ್ಟ್ವೇರು ಬ್ಯಾಂಕಲ್ಲಿರೋರಾಗಾದ್ರೆ ಓಕೆ. ನಮ್ಮ ಬನ್ನಿ ಕಡಲೆ ಬೀಜ ತಿನ್ನಿ, ಬಡವ್ರ ಬಾದಾಮಿ, ಬಡವ್ರ ಬಾದಾಮಿ ಕಡಲೆ ಬೀಜ ತಿನ್ನಿ ಬನ್ನಿ. ಏನೋ ಗೊತ್ತಿಲ್ಲ, ನಮ್ಗೆ ಊಟ ಆದ ತಕ್ಷಣ ಕಡಲೆ ಬೀಜ ತಿಂದ್ರೆ ಸಮಾಧಾನ. ನಮ್ಮ ಕಡೆ ಬರೀ ಇವೇ ಜಾಸ್ತಿ ಅಲ್ಲ ಬೆಳೆಯೋದು, ತಿನ್ಬೇಕು ಕಡಲೆ ಬೀಜ. ಹಂಗಂಗೆ ಅನ್ನಿಸುತ್ತೆ. ಅವರು ಸಣ್ಣದಾಗಿ ಮಾತಾಡಿದ್ರು ಜಗಳಾಡ್ತಾರೇನೋ ಅನ್ನಿಸುತ್ತೆ. ಅದಾಗ ನನ್ನಿಂದ ಇರೋವೆಲ್ಲ ಬರೀ ಹಿಂದಿವೆ. ಪಕ್ಕದ ಬ್ಯಾಚಾಗಿ ಇರೋವೆ ಹೆಂಗೋ ಒಂದು ಸ್ವಲ್ಪ ಕನ್ನಡದವನ್ನ ಇದ್ದಾವೆ. ಅದ್ರಾಗೊಂದು ಇಬ್ರು ಇದ್ದಾರೆ. ನನ್ನ ಬ್ಯಾಚಾಗ ಬರೀ 3 ಜನ 4 ಜನ ನನ್ನ ಹಿಂದೆ ಇದ್ದಾರೆ. ಪಿಡಪುಡಿಯನು ಆರ್ಮಲ್ ಹೊಡೆಯೋರು, ಕಲರ್ ಫಿನಿಶಿಂಗ್ ಮಾಡೋರು. ಅವ್ರು 3 ಜನ 4 ಜನ ಬರೀ ಹಿಂದಿ. ಅವ್ಳ ಮಧ್ಯದಾಗ ಒಬ್ಳು ಸ್ಲೀವ್ ಅಟ್ಯಾಚರ್ ಸಿಗ್ಕೊಂಡಾಳೆ, ಅವಳು ಹಿಂದಿ ಬರ್ತೈತೆ, ಅವಳು ಮಾತಾಡ್ತಾಳೆ. ನನ್ನ ಕ್ಯಾರೇ ಬೋಲಾರೆ. ನನ್ನ ಪಾಡಿಗೆ ನಾನು ಸುಮ್ಮನೆ ಪೆಲು ಹೊಲಿತಾ ಇರಬೇಕು. ಎಷ್ಟೊತ್ತಿಗೆ ಸಂಜೆ ಆಗ್ತದೆ, ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನಿ ಅನ್ಸುತ್ತೆ. ಸಿಗೋಣ ಸಂಜೆ.